ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಜಗಳೂರು ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ವಲಯ ಅರಣ್ಯ ಇಲಾಖೆ, ಸಾಮಾಜಿಕ ಅರಣ್ಯ ಇಲಾಖೆ, ನ್ಯಾಯಾಲಯ ಇಲಾಖೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ಜೆಎಂಎಫ್ಸಿ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ಅಮರ್, ಗೌರವಾನ್ವಿತ ನ್ಯಾಯಾಧೀಶರಾದ ಚೇತನ್, ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜರವರ ಅಧ್ಯಕ್ಷತೆಯಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಲಯ ಅರಣ್ಯ ಇಲಾಖೆ ಆರ್ ಎಫ್ ಒ ಶ್ರೀನಿವಾಸ್, ಸಾಮಾಜಿಕ ವಲಯ ಅರಣ್ಯ ಇಲಾಖೆ ಆರ್ ಎಫ್ ಒ ಎ ಮಹೇಶ್ವರಪ್ಪ, ವಕೀಲರಾದ Vamshi Mohan, A C Thippeswamy, Marenahalli Thippeswamy, Mallikarjun, K V Rudresh, C Basavaraj, ಹಿರಿಯ ವಕೀಲರಾದ ವೈ ಹನುಮಂತಪ್ಪ, ಇನ್ನು ಮುಂತಾದ ವಕೀಲರು, ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ, ನ್ಯಾಯಾಲಯ ಇಲಾಖೆ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಐದರಂದು ನಾವು ವಿಶ್ವ ಪರಿಸರ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಪ್ಪ ಅಂತಂದರೆ ಎರಾಡಿಕೇಶನ್ ಆಫ್ ಪ್ಲಾಸ್ಟಿಕ್ ಅಂತ ಹೇಳಿ ನಾವು ಪ್ಲಾಸ್ಟಿಕ್ಕನ್ನು ನಿರ್ಮೂಲನೆ ಮಾಡಬೇಕು ಅಂತ ಒಂದು ಥೀಮನ್ನು ಈ ಸರಿ ನಾವು ವಿಶ್ವಮಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ. ನಾವು ಎಲ್ಲರೂ ಇಲ್ಲಿ ನೆರೆದಿರ್ತಕ್ಕಂಥ ವ್ಯಕ್ತಿಗಳು ಒಬ್ಬೊಬ್ಬರೇ ನಾವು ಒಂದು ಪಣವನ್ನು ತೊಟ್ಟಂಥ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಬೋದು ಹಾಗೂ ಪರಿಸರಕ್ಕೆ ಆಗುವಂಥ ಹಾನಿಯನ್ನು ನಾವು ತಪ್ಪಿಸ್ಬೋದು. ಇವತ್ತಿನಿಂದನೇ ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ಲ ಅಂತ ಹೇಳಿ ಒಂದು.
ಪರಿಸರ ದಿನದ ಶುಭಾಶಯಗಳು. ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಈ ನ್ಯಾಯಾಲಯದ ಆವರಣದಲ್ಲಿ ಗಿಡ ನೆಟ್ಟು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಸಮಯದಲ್ಲಿ ಇಲ್ಲಿ ನೆರವೇರಿದಂಥ ಪಕ್ಷಗಾರರಿಗೆ ಅರಣ್ಯ ಇಲಾಖೆಯಿಂದ, ನಮ್ಮ ವಕೀಲರ ಸಂಘದಿಂದ ಮತ್ತು T L S A Jagalur ವತಿಯಿಂದ ಎಲ್ಲ ಗಿಡಗಳನ್ನ ನೆಟ್ ಅವರಿಗೆ ವಿತರಣೆ ಮಾಡಿ ಅವರ ಪರಿಸರ ಬಗ್ಗೆ ಅವರಿಗೆ ಪ್ರಜ್ಞೆ ಇರಲಿ ಅಂತ ಹೇಳಿ.
ಶುಭಾಶಯ ತಿಳಿಸ್ತಾ, ಈ ಸಮಾರಂಭದಲ್ಲಿ ಈ ಗಿಡ ನೆಟ್ಟು ಈ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥ ಹಿರಿಯ ಸಿವಿಲ್ ನ್ಯಾಯಾಧೀಶ, ಗೌರವಾನ್ವಿತ ನ್ಯಾಯಾಧೀಶರಂತ ಅಮರ್ ಸಾಹೇಬರೇ ಹಾಗೂ ನಮ್ಮ ಕಿರಿಯ ನ್ಯಾಯಾಧೀಶರಾದಂಥ ಆರ್ ಚೇತನ್ ಸರ್ ಅವರೇ, ಆರ್ ಎಫ್ ಆದಂಥ ಶ್ರೀನಿವಾಸ್ ಅವರೇ, ಎಲ್ಲ ನನ್ನ ಆ, ವಕೀಲರ ಮಿತ್ರರೇ, ಕಕ್ಷಿದಾರರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಾವು ಪರಿಸರ ದಿನಾಚರಣೆ ಇಡೀ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ವಿ. ಈ ನಮ್ಮ ತಾಲೂಕು ಬರನಾಡು ಅಂತ ತಾಲೂಕಲ್ಲಿ ಗಿಡ ಮರಗಳ ಅವಶ್ಯಕತೆ ಭಾಳ ಇದೆ. ಹಾಗಾಗಿ ಆರ್ ಎಫ್ ಸರ್ ಅವರು ಭಾಳ ಮುತುವರ್ಜಿ ತಗೊಂಡು ಗಿಡ ನೆಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ನ್ಯಾಯಾಲಯದಲ್ಲಿ ಇವತ್ತು ಬಂದಿದ್ದಾರೆ. ನಮ್ಮ ನ್ಯಾಯಾಲಯದಲ್ಲಿ ಭಾಳಷ್ಟು ಗಿಡ ಆ, ಮರಗಳು ಇದ್ದಾವೆ. ಇದೇ ರೀತಿ ಕೂಡ ಎಲ್ಲ ಕಡೆ ಆ, ಸರ್ಕಾರಿ ಕಚೇರಿಗಳಲ್ಲಿ ಕೂಡ ಆಗಬೇಕಾಗಿದೆ.
ಶುಭಾಶಯಗಳು. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಿದೆಯಪ್ಪ ಅಂದರೆ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸೋಣ ಅಂತ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಪ್ಲಾಸ್ಟಿಕ್, ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ, ಎಲ್ಲರೂ ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದೀವಿ. ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ಅದು ಕೊಳೆಯೋದಿಲ್ಲ. ಆಮೇಲೆ ಎಲ್ಲ ನದಿ ನದಿಗಳಲ್ಲಿ, ಕೆರೆಗಳಲ್ಲಿ ಎಲ್ಲ ಈಗ ಮಳೆ ಬಂತಂದರೆ ಎಲ್ಲ ಕೊಚ್ಕೊಂಡು ಹೋಗೋದು, ಪ್ಲಾಸ್ಟಿಕ್ ಅಲ್ಲಿ ಹೋಗೋದು. ಆ ಪ್ಲಾಸ್ಟಿಕ್ಕಿಂದ ನಮಗೂ ಗೊತ್ತಿಲ್ಲದಲೇ ಮೈನ್ಯೂಟ್ ಪಾರ್ಟಿಕಲ್ಸ್ನ ನಾವು ನಮ್ಮ ಬಾಡಿ ಒಳಗಡೆ ಇದ್ದಾವೆ. ಅದೇ ಥರ ಜೀವ ಜಲ, ಈ ಮೀನುಗಳು, ಏನು ಕೆರೆಗಳಲ್ಲಿ ಇರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳಲ್ಲಿ ಎಲ್ಲದೂ ಗೊತ್ತಿಲ್ಲದಲೇ ಅದನ್ನು ಸೇವನೆ ಮಾಡ್ತಾ ಇದೆ. ಇದರಿಂದ ಆರೋಗ್ಯಕ್ಕೆಲ್ಲ ಹಾನಿ ಆಗ್ತಾ ಇದೆ. ಸೊ ಹಾಗಾಗಿ ಈ ಈ ಸಲ ಯುನೈಟೆಡ್ ನೇಷನ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ವಿಶ್ವಸಂಸ್ಥೆ ಏನು ಮಾಡಿದ್ದಾರೆ ಅಂತಂತಂದರೆ, ಈ ವರ್ಷ ದಕ್ಷಿಣ ಕೊರಿಯಾಕ್ಕೆ ಇದನ್ನು ಪ್ಲಾಸ್ಟಿಕ್ ಮುಕ್ತವನ್ನು ಮಾಡೋಣ ಅಂತಂದು ಧ್ಯೇಯವನ್ನು ಹಮ್ಮಿಕೊಂಡಿದ್ದಾರೆ.
ಎಲ್ಲ ವಿಶ್ವ ಪರಿಸರದ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೆ ವಂದಿಸುತ್ತಾ, ಈ ದಿವಸ ನ್ಯಾಯಾಲಯ ಸಂಕೀರ್ಣದಲ್ಲಿ ಮಾನ್ಯ ಜಡ್ಜ್ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ಒಳ್ಳೆಯ ಸಸಿ ನೆಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಇಲಾಖೆಯಿಂದ. ಹಾಗೂ ಈ ಪರಿಸರವನ್ನು ಸಸಿ ವಿತರಣೆ ಕಾರ್ಯವನ್ನು ನಡೆಸಿದ್ದೇವೆ. ಈ ಯಾಕಪ್ಪ ಹಿಂಗೆ ವರ್ಷ ವರ್ಷ ನಾವು ಮಾಡ್ತೇವೆ ಅಂದರೆ, ನಾವು ಭೂಮಿ ಮ್ಯಾಗ ಬದುಕ್ತೇವೆ ಅಂದರೆ ನಮಗೆ ಅವು ಗಾಳಿ ಉಸಿರು ಬೇಕು, ಗಿಡ ಮರದ್ದು. ಅವೇ ಇಲ್ಲ ಅಂದ್ರೆ ನಾವೆಲ್ಲ ಪ್ರತಿಯೊಂದು ಕಾಯಿಲೆಗೆ ತುತ್ತಾಗ್ತೇವೆ. ಹೆಚ್ಚಾಗಿ ಪರಿಸರ ಉಳಿಸಿ ಉಳಿಸಿ ಅಂತ ಹಾರೈಸುತ್ತಾ ಈ ದಿನ ತಮ್ಮೆಲ್ಲರನ್ನೂ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.